RD ನ್ಯೂಸ್ಗೆ ಸ್ವಾಗತ. ಸಡಗರ ಸಂಭ್ರಮದಿಂದ ಜರುಗಿದ ಶ್ರೀ ಕ್ಷೇತ್ರ ಬಂಡಿಗಿನಿ ಮಠದ ಸಪ್ತಾಹ ಕಾರ್ಯಕ್ರಮ. ಹೌದು ಪ್ರಿಯ ವೀಕ್ಷಕರೇ, ಅಥಣಿ ತಾಲೂಕಿನ ಜನ್ವಾಡ್ ಗ್ರಾಮದಲ್ಲಿ ಶ್ರೀ ಬಸವ ಗೋಪಾಲ್ ನೀಲ್ಮಾನಿಕ್ ಮಠ ಧರ್ಮಕ್ಷೇತ್ರ ಬಂಡಿಗಿನಿಯ ದೊರೆ ಸಾಮೂಹಿಕ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ್ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ದಿನಾಂಕ 27/9/2024ರಂದು ಹಮ್ಮಿಕೊಂಡ ಗ್ರಾಮ ದೇವತೆ ಶ್ರೀ ರೇಣುಕಾದೇವಿಯ ನೈವೇದ್ಯ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಶ್ರೀ ಮಠದ ಸಪ್ತಾಹ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ಜರುಗಿತು. ಶ್ರೀ ಮಠದ ಜನವಾಡ್ ಗ್ರಾಮದ ಮತ್ತು ಸಮಸ್ತ ಭಕ್ತ ಸಮೂಹ ಪೂಜ್ಯ ಅಪ್ಪಾಜಿಯವರನ್ನು ಗ್ರಾಮಕ್ಕೆ ಪುಷ್ಪವೃಷ್ಟಿ ಮಾಡುವುದರ ಜೊತೆಗೆ ಶ್ರೀ ದಾನೇಶ್ವರ ಅಪ್ಪಾಜಿಯವರಿಗೆ ಜಯವಾಗಲಿ, ಓಂ ನಮೋ ಭಗವತೆ ಶ್ರೀ ದಾನೇಶ್ವರಾಯ ಎಂಬ ಜಯಘೋಷಣೆಗಳೊಂದಿಗೆ ವಿವಿಧ ವಾದ್ಯ ಮೇಳಗಳೊಂದಿಗೆ ತೆರೆದ ವಾಹನದಲ್ಲಿ ಪೂಜ್ಯರನ್ನು ಭವ್ಯವಾಗಿ ಸ್ವಾಗತಿಸಿದರು. ಪೂಜ್ಯ ಅಪ್ಪಾಜಿ ಅವರ ಆಗಮನಕ್ಕೆಂದು ಗ್ರಾಮದಲ್ಲಿ ರಂಗೋಲಿ, ಪುಷ್ಪಗಳ ಅಲಂಕಾರ, ಅಳಿಲು ತೋರಣಗಳಿಂದ ಶೃಂಗಾರಗೊಂಡು ಪೂಜ್ಯ ಅಪ್ಪಾಜಿ ಅವರನ್ನು ಸ್ವಾಗತಿಸಿದ ದೃಶ್ಯ ಕಣ್ಮನ ಸೆಳೆಯಿತು. ನಂತರ ಶ್ರೀ ರೇಣುಕಾದೇವಿಯ ದೇವಸ್ಥಾನಕ್ಕೆ ತೆರಳಿದ ಅಪ್ಪಾಜಿಯವರು ಗ್ರಾಮ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿ, ನೈವೇದ್ಯ ಸಮರ್ಪಿಸಿ, ಮಾನವ ಕುಲ ಕೋಟಿಯ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿದರು. ಹಾಗೂ ಗ್ರಾಮದಲ್ಲಿ ಆಯೋಜಿಸಲಾದ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಗ್ರಾಮದ ಭಕ್ತರು ಏರ್ಪಡಿಸಲಾದ ಭಕ್ತಿಯ ಸನ್ಮಾನ ಸ್ವೀಕರಿಸಿ ಅಲ್ಲಿ ನೆರವೇರಿದ ಅಪಾರ ಪ್ರಮಾಣದ ಭಕ್ತ ಸಮೂಹಕ್ಕೆ ತಮ್ಮ ದರ್ಶನದ ಜೊತೆಗೆ ಆಶೀರ್ವಚನ ನೀಡಿ, ಪರಮಾತ್ಮನು ಭಕ್ತಿ ಪ್ರಿಯನಾಗಿದ್ದಾನೆ, ಆದ ಕಾರಣ ಎಲ್ಲರೂ ಭಕ್ತಿ, ದಾನ, ಧರ್ಮ ಸೇರಿದಂತೆ ಪುಣ್ಯದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇನ್ನೊಬ್ಬರಿಗೆ ಕೇಡು ಬಯಸದೆ ಒಳಿತನ್ನು ಬಯಸಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಮುಕ್ತಿ ಹೊಂದಬೇಕು ಎಂದು ಕರೆ ನೀಡಿ ಹರಸಿದರು. ಮಹಾಪ್ರಸಾದದೊಂದಿಗೆ ಜನವಾಡ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಧರ್ಮಕ್ಷೇತ್ರ ಬಂಡಿಗಿನಿ ಮಠದ ಸಪ್ತಾಹ ಕಾರ್ಯಕ್ರಮವು ಸಂಭ್ರಮ ಸಡಗರದಿಂದ ಯಶಸ್ವಿಯಾಗಿ ಸಮಾರೋಪಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯರಾದ ಶ್ರೀ ಶಂಕರ್ ನ್ಯಾಮಗೌಡ್, ಕಲ್ಲಪ್ಪ ಯಲಶೆಟ್ಟಿ, ಶಂಕರ್ ಪೂಜಾರಿ ಕಲಬೆಳಗಿ, ಅನ್ನಪ್ಪ ಔಟಿ, ಹನುಮಂತ್ ಚೌಗಲ, ಪರಶುರಾಮ್ ಚೌಗಲ ಟೇಲರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅಪಾರ ಪ್ರಮಾಣದ ಭಕ್ತರು ಮತ್ತು ಕಷ್ಟ ಕಾಲದಲ್ಲಿ ಅಪ್ಪಾಜಿಯವರು ಅವರನ್ನು ಕಾಪಾಡಿದ ಮಹಿಮೆಗಳನ್ನು ಕೊಂಡಾಡಿ ತಮಗೆ ಆಗಿರುವ ಅನುಭವಗಳನ್ನು ಹೇಳಿ ಪೂಜ್ಯ ಅಪ್ಪಾಜಿಯವರ ದರ್ಶನ ಆಶೀರ್ವಾದ ಪಡೆದು ಪುನೀತರಾದರು. ವರದಿ ಸುರೇಶ್ ಜಾಮಗೌಡ್, RD news, Athani.
ಅಲ್ಲ ಮುಸಲ್ಮಾನ ಅಂತ ಕೇಳಲ್ಲ.
ಇಮಾಮ್ ಜಾಫರ ಮುಸಲ್ಮಾನರ ಪಕ್ಕೆ ಅಲ್ಲ, ವೆಂಕಟೇಶ ಬ್ರಾಹ್ಮಣರ ಪಕ್ಕೆ ಅಲ್ಲ, ಮಲ್ಲಯ್ಯ ಐಗೋಳ ಪಕ್ಕೆ ಅಲ್ಲ, ಎಲ್ಲ ಒಬ್ಬ. ಏಕಲ್ಲ ಹಜಾರ್ ನಾಮ್, ಕಾತ ಹೋದ ಪ್ರಮುತ್ತಮಲ್ಲ, ಬೇಬಿಸಮಿಲ್ಲ ಬೇಬಿಸಮಿಲ್ಲ ಲಘು ಭಾವ ಪ್ರಮುತ್ತಮಲ್ಲ. ಮೊನ್ನೆ ನಾವು ಜನವಾಡ ಸಪ್ತಾಹ ನೇಮಿಸಿದೆವು. ನೇಮಿಸೋದು 4-5 ದಿವಸ ಆಗಿತ್ತು. ಈ ಜನವಾಡ ಹೊಳೆ ಮೇಲೆ ನಾ ಬಂದಂಗೆ ಅನಿಸ್ತು. ನಾನು ಒಮ್ಮೆಲೆ ಡಬ್ಬ ಬಿದ್ದ ಮೊಳಕೈಯ ಮೊಳಕಾಲಲ್ಲೇ ದಿನ್ನಿ ಹತ್ತಾಕತ್ತೀನಿ. ನನ್ನ ಮಗಳಿಗೆ ಎಲ್ಲ ದಿನ್ನಿ ಹತ್ತಾಕಿತ್ತು. ಅವಳು ಮೊಳಕಾಲು ಮೊಳಕೈ ಓಟೇನ. ಅದ ಹಿಂದಿನ ಬಾಜು ದುರ್ಗಾದೇವಿ ಮೊಳಕಾಲ ಮೊಳಕೈ ಓಟಿ ಹಸಿರು ಸೀಟಿ ಇಬ್ಬರು ಹುಟ್ಟಿದ್ರು. ನಾನು ಒಲ್ಲಿ ಮೇಲೆ ಇದ್ನಿ. ಮೂರು ಮಂದಿ ಹಿಂಗೆ ದಿನ್ನಿ ಹತ್ತಂಗೆ ಆಗ್ತಿತ್ತು. ಈ ದಿನ್ನಿ ಯಾವುದಂದ್ರೆ, ನಾವು ಭಕ್ತಿ ಒಳಗೆ ಭಾಳ ತಿಗ್ನ ಹೋಗಿದ್ದೀವಿ. ನಾವೆಲ್ಲರೂ ಭಕ್ತಿ ಕಲಿಬೇಕಾಯ್ತು, ಧರ್ಮ ಗಳಿಸಬೇಕಾಯ್ತು, ಕರ್ಮ ತುಳಿಬೇಕಾಯ್ತು, ಧರ್ಮದ ಹಾದಿ ಹಿಡಿಬೇಕಾಯ್ತು, ಕರ್ಮದ ಹಾದಿ ಬಿಡಬೇಕಾಯ್ತು. ಸೂಳ ತುಡುಗ ಬಿಟ್ಟಿವಂದ್ರೆ ನಾವು ಧರ್ಮದ ಹಾದಿ ಹೊಂಟಿವ ನಾವು. ಅದಕ್ಕಾಗಿ ನಮ್ಮಲ್ಲಿ ಎಲ್ಲಾನು ದಿನ್ನಿ ಹತ್ತಾಕತೈತಿ. ಆದ್ರೂ ಧರ್ಮ ದಿನ್ನಿ ಹತ್ತೋದು, ಧರ್ಮ ಇಳಿಮುಖ ಆಗ್ಲಾಕತೈತಿ, ಕರ್ಮ ಮೇಲ್ಮುಖ ಆಗ್ಲಾಕತೈತಿ. ನಮ್ಮಲ್ಲಿ ಚೀಟಿ ಚಪಾತಿ ಪಂಚಾಂಗ ಹೊತ್ತಿ ಭಾಳ ಅದಾವ, ಅವೆಲ್ಲ ಸುಳ್ಳು ಅದಾವ. ಸತ್ಯ ಯಾವುದಂತಂದ್ರೆ, ನಿನ್ನ ಇಷ್ಟ ದೇವತೆ ಧ್ಯಾನ ಮಾಡು, ನಿನ್ನ ಮನಸ್ಸು ಶುದ್ಧ ಇಟ್ಕೊ, ಇನ್ನೊಬ್ಬರು ಸೀಮೆ ಒತ್ತಬೇಡ, ಇನ್ನೊಬ್ಬರು ಹೆಣ್ಮಕ್ಳ ಮೇಲೆ ನೀ ಅನ್ಯಾಯ ಮಾಡಬೇಡ. ನಾವು ಒಬ್ಬಾಕಿ ದೌಲಾವನ ಮಗಳನ್ನ ನೋಡಿ ಬಡವ ಮದುವೆ ಆಗ್ಬೇಕಂತ ವಿಚಾರ ಮಾಡ್ತೀವಿ. ಆ ವಿಚಾರ ನಿನಗೆ ಯಾಕೆ? ನಿನಗೆ ದೌಲ್ತಾನ ಒಳ್ತಾನ ಕೊಡವ ಒಬ್ಬ ಮ್ಯಾಲ ಕೂತಾನ. ಅವ ಯಾವಂದ ಅವನಿಗೆ ಸಮ ದಾತ ನಹಿ, ಜೂಟ್ ಸಮ ಪಾಪ ನಹಿ, ರಾಮ ನಾಮ ಸಮ ನಾಮ ನಹಿ. ಸೌದಿ ಇಮಾಮ ಜಾಫರ ಮೊನ್ನೆ ನಮ್ಮ ಮೇಲೆ ಕೇಸಾಗಿತ್ತು. ಒಟ್ಟಿನ ಮೇಲೆ ನಾವು ಹೊರಗೆ ಬರಲ್ದಂಥ ಪ್ರಸಂಗ ಇತ್ತು. ಇನ್ನೇನು ನಾವು ಬರಂಗಿಲ್ಲ, ನಾವು ನಿಕ್ಕ ಜೈಲದಾಗ ಕೊಡಿತೀವಿ ಅಂತೇಳಿ ಎಲ್ಲ ಮಂದಿ ಮಾತಾಡ್ತಿದ್ರು. ಆದ್ರೆ ನನಗೊಂದು ಧೈರ್ಯ ಇತ್ತು. ನಮ್ಮ ದೇವಾಲಯಗಳು ಭಾಳ ದೊಡ್ಡದ, ನಾನು ಅನ್ಯಾಯ ಮಾಡಿಲ್ಲ, ಸುಳ್ಳು ಹೇಳಂಗಿಲ್ಲ, ತುಡುಗು ನಾನು ಮಾಡಿಲ್ಲ. ಸಣ್ಣಾಗಿದ್ದಾಗ ಒಂದು ಟೋಪ್ ಜೋಳ ತುಡುಗು ಅಂದೆ, ಆಮೇಲೆ ಏನು ಮಾಡಿಲ್ಲ. ಅದಕ್ಕಾಗಿ ನನಗೆ ಹೆಂಗಿದ್ರು ದೇವ್ರು ಕಾಯ್ತಾನೋ ತಂದ ಪ್ರಕಾರ ದುರ್ದುಂಡಿಗೆ ಹೋಗಿ ನಮ್ಮ ಸೌದಿ ಇಮಾಮ್ ಜಾಫರ್ ಒಬ್ಬ ಹೆಣ್ಮಗಳ ಕನಸಿನಾಗ ಹೋಗಿ ತಾನ ವಕೀಲ ಆದ, ತಾನ ಜಡ್ಜಿ ಆದ, ಏನೂ ಇಲ್ಲದ ಒಂದು ದುಡ್ಡು ಇಲ್ಲದ ಕೇಸ್ ಕುಲ್ಲ ಮಾಡಿದ ನಮ್ಮ ಇಮಾಮ್ ಜಾಫರ್.